ನಮಸ್ಕಾರ ಎಲ್ಲರಿಗೂ. ಇವತ್ತು ಕಾರು ಹುಣ್ಣಿಮೆ ಐತಿ, ಕಾರು ಹುಣ್ಣಿಮೆ ಶೇರ್ ಮಾಡ್ತೀನಿ. ಬನ್ನಿ. ಎಲ್ಲರಿಗೂ ಶುಭೋದಯ, good morning. Welcome back to House Queen channel ಎಲ್ಲರಿಗೂ.
ಇಲ್ಲಿ ನೋಡ್ಬೋದು ನೀವು, ನಾನು ಮುಂಜಾನೆ ಸ್ಟಾರ್ಟಿಂಗನ ಕೆಲಸ ಸ್ಟಾರ್ಟ್ ಮಾಡೇನಿ ರೀ. ಒಂದು ಕಡೆ ಬ್ಯಾಳಿ ಕುದಿಯಾಕೆ ಹೋಗ್ದೀನಿ ರೀ. ಹೂರ್ಣ ಹೋಳ್ಗೆ ನೈವೇದ್ಯರ್ಲೆ ಇವತ್ತು ನಾನು ಕುಕ್ಕರಿಗೆ ಹೋಳ್ಗೆ ಇದನ್ನು ಮಾಡ್ಬೇಕಂತಂದು ಬ್ಯಾಳಿ ಕುದಿಯಾಕೆ ಹೋಗ್ದೇನೆ ರೀ. ಆಮೇಲೆ ಒಂದು ಸೈಡ ಮಕ್ಕಳು ಸ್ಕೂಲಿಗೆ ಹೋಗೋದು ರೀ. ಇವತ್ತು ಯೋಗ ಡೇ ಐತ್ರಲ್ಲ ರೀ, ನಾನು ಹಾಫ್ ಡೇ ಐತ್ರಿ. ಹಿಂಗಾಗಿ ಅವ್ರಿಗೆ ಫಸ್ಟ್ ನಾಷ್ಟಕ್ಕೆ ಮಾಡಿಕೊಡ್ಬೇಕಂತಂದು ಅವಲಕ್ಕಿ ಮಾಡ್ಬೇಕಂತಂದು ಎಲ್ಲ ರೆಡಿ ಮಾಡ್ಕೊಂಡೇನು ನೋಡ್ರಿ. ಇದೆಲ್ಲ ನೋಡ್ಬೋದು ನೀವು. ನೋಡ್ರಿ, ಇದನ್ನ ಅವಲಕ್ಕಿ ಮಾಡ್ಬೇಕಂತಂದು ಇದನ್ನ ಮಾಡ್ಕೊಂಡೇನಿ ರೀ. ಎಲ್ಲ ಸ ರೆಡಿ ಮಾಡ್ಕೊಂಡು ಒಗ್ಗರಣೆ ಹಾಕತ್ತೇನೆ ರೀ. ಅವ್ರಿಗೆ ಫಸ್ಟ್ ಮಾಡೇ ಕೊಟ್ಟಿನಂದ್ರೆ ಅವ್ರನ್ನ ಮೊದಲು ಹೊರಗೆ ಹಾಕಿನಂದ್ರೆ ಆಮೇಲೆ ಎರಡನೇ ಕೆಲಸ ಮಾಡ್ಕೋಕೆ ನನಗೆ ಕಾಲ ಇದನ್ನ ಆಕತ್ತಂದು ಅವ್ರಿಗೆ ಲೇಟು ಆಗೋದಿರ್ಲಿ, ನನಗೂ ಲೇಟ್ ಆಗೋದು ಕೆಲ್ಸಕ್ಕೆ ತಂದು ಅವರಿಗೆ ಫಸ್ಟ್ ಮಾಡಿಕೊಡತ್ತೇನೆ ರೀ ಅವಲಕ್ಕಿ. ನೋಡ್ಬೋದು. ಅದ್ರೊಳಗೆ ಹಬ್ಬದು ಇತ್ತಂದ್ರೂ ಕೆಲಸ ಭಾಳ ಇರ್ತೈತೆ ರೀ. ಅವ್ರಿಗೆ ಮಾಡಿ ಕೊಟ್ಟೇನಿ ರೀ ಇದನ್ನದು ಅವಲಕ್ಕಿದು ಮಾಡಿಕೊಟ್ಟು ಈಗ ಕನಕ ನಾದಿಡ್ತೇನೆ ರೀ. ಹೋಳ್ಗೆ ಚಪಾತಿಗೆ ತಂದು ಕನಕ ನಾದಿಡತ್ತೀನಿ ರೀ. ನೋಡೋದ್ರಿ, ಒಂದು ಸೈಡ್ ಹೋಳ್ಗೆ ನಾದಿಟ್ಟೇನಿ ರೀ, ಒಂದು ಸೈಡೆ ಚಪಾತಿಗೆ ನಾದಿಟ್ಟೇನಿ ರೀ. ಇದು ಬುಟ್ಟ್ಯಾಗ ಏನೈತ್ರಲ್ಲ ಅದು ಹೋಳ್ಗೆ ನಾದಿಟ್ಟಿದ್ರಿ. ಅಂದ್ರೆ ಅದು ಕುಟ್ತಾರೆ ಈಗೆಲ್ಲ ರೀ. ಮೊದಲೆಲ್ಲ ಕುಟ್ತೀರಿ, ಈಗ ಕುಟ್ಟಂಗಿಲ್ಲ. ನಾನು ಏನು ಮಾಡೇನಿ ರೀ, ಒಂದು ಬುಟ್ಟ್ಯಾಗ ಅಷ್ಟೇನಿಲ್ಲ ರೀ, ನೀರು ತೊಗೊಂಡು ಅದ್ರ ಕನಕ ನೆನೆ ಇಡೋದು ರೀ. ಒಂದರಿಂದ ಒಂದೂವರೆ ತಾಸು ತನಕ ನೆನೆ ಇಟ್ಟಿತ್ತಂದ್ರೆ ರೀ ಅದೇನಿಲ್ಲ ರೀ, ಪೂರ್ತಿ ಹೋಳ್ಗೆ ಮಾಡೋ ಹದಕ್ಕನ ಬರ್ತೈತೆ ರೀ ಅದು ಹಿಟ್ಟು. ಹಾಗಾಗಿ ಅದನ್ನು ನೆನೆ ಇಟ್ಟು ಆಮೇಲೆ ದೇವ್ರ ಪೂಜೆ ಅದು ಮಾಡ್ಕೋಬೇಕಂತಂದು ಈಗ ದೇವರ ಪೂಜೆಗೆ ಹಿಡ್ದೇನೆ ನೋಡ್ರಿಲ್ಲ. ಹೌದು, ಫಸ್ಟಕ್ಕೆಲ್ಲ ಅವೆಲ್ಲ ಹೂವು ನಿನ್ನೆ ಅದು ಎಲ್ಲ ಹೂವು ತೊಕ್ಕೊಂಡು ಫಸ್ಟ್ ಸ್ಟಾರ್ಟಿಂಗದ ದೀಪ ಹಚ್ಚಿಟ್ಟಿರ್ತೀನಿ ರೀ ನಾನು. ದೀಪ ಹಚ್ಚಿಟ್ಟು ನಾ ಆಯ್ತು ಅವನ್ನೆಲ್ಲ ತೊಗೊಂಡು ತಕ್ಕೊಂಡು ಕ್ಲೀನ್ ಮಾಡತ್ತೀನಿ ರೀ. ಈಗ ಹೂವು ಅದು ಎಲ್ಲ ತೆಗೆದು ಮಾಡಿ ಅದ್ರ ಮ್ಯಾಗಿಂದ ಬಟ್ಟೆನೂ ಒಗೆದಿಟ್ಟೀನಿ ರೀ, ವಾಶ್ ಮಾಡಿ ಇಟ್ಟೀನ. ಅದನ್ನ ಈಗ ಹಾಕತ್ತೇನೆ ನೋಡಿರಿ. ನೋಡ್ಬೋದಿಲ್ಲಿ. ಆಮೇಲೆ ಸೈಡಕ್ಕೆ ಮಕ್ಕಳು ಹೋಗೋದು ಸ್ಕೂಲಿಗೆ, ನಾನು ಅವರಷ್ಟು ಏನ್ರ ಏನ್ರ ಕೇಳೋದು, ಅದೆಲ್ಲೈತಿ ಇದೆಲ್ಲೈತಿ ಅಂತಂದು ಅವ್ರ ಜೊತೆ ಅಷ್ಟು ಮಾತಾಡ್ಕೋತನ ಇದು ಪೂಜೆ ಕೆಲಸ ಮಾಡತ್ತೀನಿ ನೋಡ್ರಿ ನಾನು ರೀ. ನೋಡ್ಬೋದು ನೀವು ಇಲ್ಲಿ ಪೂಜೆ ಮಾಡತ್ತೀನಿ ರೀ. ನೋಡಿರಿ, ಪೂಜೆದು ಆತಂದ್ರೆ ಒಂಚೂರು ಮನ್ಸಿಗೆ ಸಮಾಧಾನ ರೀ. ಬೇಗ ಮುಂಜಾನೆ ಎದ್ದು ಪೂಜೆ ಆತಂದ್ರೆ ರೀ ಒಂಚೂರು ಮನಸ್ಸಿಗೆ ಸಮಾಧಾನ ಅನ್ಸತ್ತಂದು ಮೊದ್ಲು ಪೂಜೆ ಮಾಡ್ಬೇಕು, ಆಮೇಲೆ ಉಳ್ಕಾದ ಕೆಲಸ ಎಲ್ಲ ಮಾಡ್ಬೇಕಂತಂದು ಪೂಜೆ ಮಾಡತ್ತೀನಿ ರೀ. ನೋಡಿರಿ, ಪೂಜೆದು ಆತು. ಆಮೇಲೆ ನಮ್ಮ ಕಡೆ ಏನಿಲ್ಲ ರೀ, ಉತ್ತರ ಕರ್ನಾಟಕ ಸೈಡ್ ಏನಿಲ್ಲ ರೀ, ಇದನ್ನ ಎತ್ತ ಮಣ್ಣಿನ ಎತ್ತ ಏನು ಮಾಡಿರ್ತಾರಲ್ಲ, ಆ ಮಣ್ಣಿನ ಎತ್ತ ತಂದು ಪೂಜೆ ಮಾಡಿರ್ತಾರೆ ಕಾರುಣಿ ಅಂದ್ರೆ ರೀ. ಇದ್ದವ್ರು ಅಂದ್ರೆ ಇದು ಮೇನ್ ಅಂದ್ರೆ ರೈತ್ರದ್ದು ಹಬ್ಬ ಅಂತ ಅನ್ಬೋದು ರೀ. ಮನೆಯಲ್ಲಿ ಏನರ ಹಿಂಗೆ ದನ ಕರ ಇದ್ದ ಇದ್ದು ಅಂದ್ರೆ ತೊಳೆದು ಮಾಡಿ ಪೂಜೆದು ಮಾಡಿರ್ತಾರೆ ರೀ. ನಾವೇನಿಲ್ಲ ರೀ, ಇಲ್ಲದವರು ಅನ್ನೋದು ಏನು ಮಾಡ್ತಾರೆ ರೀ, ಹಿಂಗೆ ಮಣ್ಣಿನ ಎತ್ತದು ಇದ್ದಾರು ಇಲ್ಲದವ್ರು ಮಣ್ಣಿನ ಎತ್ತ ತಂದು ಪೂಜೆ ಮಾಡಿರ್ತಾರೆ ರೀ. ನೋಡ್ರಿ ನಂದು ಫೈನಲಿ ಪೂಜೆ ಆಗೈತೆಲ್ಲ, ನೋಡ್ಬೋದು ನೀವು ಹೆಂಗೆ ಅನ್ಸೈತಂದು ನೋಡ್ರಿ. ಆಮೇಲೆ ಪೂಜೆದು ಆದ ನಂತರ ನೋಡಿರಿ ಭಾಳ ಕಾವಾಗತೈತೆ ನಾನು ಹಿಂಗಾಗಿ ರೀ ಸಾಡಿ ಕಂಫರ್ಟೇಬಲ್ ಅನ್ಸೋಲಾಗಿತ್ತು ರೀ. ಆ ಕೆಲಸ ಮಾಡೋಕ್ಕೂ ಸರಿ ಅನ್ಸೋಲಾಗಿತ್ತು ನನಗೆ ರೀ. ಹಿಂಗಾಗಿ ನೋಡಿರಿ ನೀವು ಸಾಡಿ ಚೇಂಜ್ ಮಾಡಿ ಮತ್ತು ನೈಟಿ ಹಾಕ್ಕೊಂಡೇನಿಲ್ಲ ರೀ. ಬ್ಯಾಕ್ ಟು ರುಟೀನ್ ಅಂತಂದಂಗೆ ಮತ್ತು ರುಟೀನ್ಗೆ ಹತ್ತೀನಿ ರೀ. ಆಮೇಲೆ ಅನ್ಕತನ ಅದು ಎಲ್ಲ ಬ್ಯಾಳೆದು ಕುದ್ದಿದ್ದು ರೀ. ಅದಕ್ಕೆ ಅದನ್ನ ಒಂದು ಚನ್ಗ್ಯಾಗ ಹಾಕಿ ಬಸ್ಕೊಂಡನಿಲ್ಲ ರೀ, ಇದನ್ನ ಮಾಡತ್ತೀನಿ ನೋಡಿರಿ ಈಗ. ಅದ್ರ ಬೆಲ್ಲ ಅದು ಕೂಡ್ಸಿ ಕುದ್ಸಿನಂದ್ರೆ ರೀ ಆ ಹೂರ್ಣ ಹರ್ಕೋಕೆ ರೆಡಿ ಆಕತ್ರಿ ಅದು. ನೋಡ್ಬೋದು ಬ್ಯಾಳೆ ತಕ್ಕೊಂಡ್ರೆ ಆಮೇಲೆ ತಕ್ಕೊಂಡಂದ್ರೆ ಏನಿಲ್ಲ ಅವು ಬ ನೀರು ಬಸ್ತು ಅಂದ್ರೆ ರೀ, ಅಂದ್ರೆ ಕಟ್ ಬಸಿತಂದ್ರೆ ರೀ ಒಂಚೂರು ಹಿಂಗೆ ಮ್ಯಾಶ್ ಮಾಡೋದು, ಮ್ಯಾಶರ್ ಇತ್ತಲ್ಲ ರೀ, ಇಲ್ಲತ್ತಂದ್ರೆ ರೀ ಸ್ಪೂನ್ಲೇ ದೊಡ್ಡ ಸ್ಪೂನ್ಲೇ ಹಿಂಗೆ ಮ್ಯಾಶ್ ಮಾಡ್ತಂದ್ರೆ ರೀ ಅವು ಮ್ಯಾಶ್ ಆಗಿರ್ತಾವೆ ರೀ. ಆಮೇಲೆ ಬೆಲ್ಲನ ಅದ್ರೊಳಗೆ ಚೆನ್ನಾಗಿ ಕರಗ್ತೈತೆ ರೀ ಅದು. ಮತ್ತು ಹೂರ್ಣ ಹರಾಕು ಏನು ಹರ್ಕೋಕು ಈಜಿ ಅನ್ಸುತ್ತೆ, ತ್ರಾಸದ ಅದೇನು ಅನ್ಸ್ಕೊಂಗಿಲ್ಲ ರೀ. ನಾವು ಒಂಚೂರು ಮ್ಯಾಶ್ ಮಾಡಿ ನೋಡ್ಬೋದು ನೀವು ಇಲ್ಲಿ. ಬೆಲ್ಲ ಹಾಕಿ ಅದನ್ನ ಕುದಿಸ್ಬೇಕು ರೀ ಹೊಳ್ಳಿ ವಾಪಸ್ ಅದು ಹೊಳ್ಳಿ ಮತ್ತು ಅಳಕಾಗಿ ಮತ್ತೆ ಗಟ್ಟಿ ಆಗ್ಬೇಕಲ್ಲ ರೀ. ಅದಕ್ಕೆ ಅನ್ಕಸ್ತಾನ ಇನ್ನೂ ಟೈಮ್ ಇತ್ತದ ಅಂತಂದು ಇವ ಬಾಂಡೆ ತಿಕ್ಕಿದ್ದು ರೀ. ಹಂಗಾಗಿ ಅವನ್ನಷ್ಟೇ ದಬಾಕತ್ತೀನಿ ರೀ ಎಲ್ಲ ರೀ. ಅಂದ್ರೆ ಕಾಲ ಕಾಲಾಗಿದ್ದು ಅಂದ್ರೆ ಏನೂ ತಿಳಿಯಂಗೇ ಇಲ್ಲ ರೀ. ಹಿಂಗಾಗಿ ಅದನ್ನಷ್ಟೆಲ್ಲ ಡಬಾಕೊಂಡು ಆಮೇಲೆ ಇದನ್ನ ಹಿಡಿತೇನೆ ರೀ. ಹೌದಾ ಕುದ್ದತ್ರಿ ಈಗ ಹೂರ್ಣ ನೋಡ್ಬೋದು ನೀವು. ಹೂರ್ಣ ಕುದ್ದಾದ ನಂತರ ಅದು ಬಿಸಿ ಇರ್ತೈತ್ರಲ್ಲ, ಅದು ಗರಮ್ ಇರ್ತೈತೆ ಅವಾಗನ ರೀ ಅದನ್ನ ಹಿಂಗೆ ಹೂರ್ಣ ಚಾನ್ಸು ಚೆನ್ನಾಗಿ ರೀ ಚಾನ್ಸ್ಕೋಬೇಕು ನೋಡ್ರಿ ಹೂರ್ಣ. ಹೂರ್ಣದು ಆದಂತ ನೋಡ್ಬೋದು ನೀವು. ನಾನು ನೆನೆ ಇಟ್ಟಿನ್ರಲ್ಲ ಅದು ಕನಕ ಅದು ಹೋಳಿಗೆ ತಂದು ಇದು ನೋಡ್ರಿ ನೀರು ಬಸ್ಕೋತೀನಿ ರೀ. ಅದು ಒಂದು ಒಂದೂವರೆ ತಾಸು ಇಡ್ಬೇಕು ರೀ ಆಲ್ಮೋಸ್ಟ್. ಆದ್ರೆ ನಂದು ಎರಡು ತಾಸು ಮ್ಯಾಲೆ ಆಗೈತೆ ರೀ. ನಾ ದೇವ್ರ ಪೂಜೆ ಇದನ್ನದು ಹೂರ್ಣದು ಎಲ್ಲ ರೆಡಿ ಮಾಡ್ಕೋತೇನಂದ್ರೆ ನೋಡ್ಬೋದು ಇಲ್ಲಿ ಏಳು ಎದಕ್ಕೆ ಬರ್ತೈತೆ ರೀ ಅದು. ಅದೊಂಚೂರು ಹಿಂಗೆ ಮಿದ್ಕೋಬೇಕು ರೀ ಅದು. ಮಿದ್ದಿತ್ತಂದ್ರೆ ನೋಡಿರಿ ಚಂದ ಬರ್ತೈತೆ, ಹದ ಬಂದಿರ್ತೈತೆ ರೀ ಅದು ಕನಕ ನೋಡ್ಬೋದು. ಈ ಅಳತಿ ಹಿಂಗೆ ಉದ್ದ ಜಗ್ಗಿತ್ತಂದ್ರೆ ಅದು ಹರಿಬಾರ್ದು ರೀ. ಹಿಂಗೆ ನೋಡಿ ಹೂರ್ಣನೂ ಹರ್ಕೊಂಡೇನಿ ರೀ. ಆಮೇಲೆ ಕನಕನೂ ರೆಡಿ ಮಾಡ್ಕೊಂಡು ನೋಡ್ರಿ ಇಲ್ಲಿ. ಇದು ಇದಕ್ಕೆ ಹೋಳ್ಗೆ ಮನೆಗೇನಿಲ್ಲ ರೀ ಅರ್ಬಿ ಕಟ್ಟಿ ಬಟ್ಟೆ ಕಟ್ಟಿನಿಲ್ಲ ರೀ. ಬುತ್ತಿ ಅರ್ಬಿದು ಬಟ್ಟೆ ಬಿಳಿದು ಬುಟ್ಟಿ ಅರ್ಬಿ ಕಟ್ಟಿ ಹೋಳ್ಗೆ ಲಟ್ಸಿತಂದ್ರೆ ರೀ ಅಂದ್ರೆ ಹರಿದಿಲ್ಲ ರೀ.
ಹಿಂಗಾಗಿ ನೋಡ್ಬೋದು ನೀವು ಇಲ್ಲಿ ಲಡಿಸಿ ಕಟ್ಟೇನಿ ರೀ. ಈಗ ಇದನ್ನ ಹೋಳ್ಗಿಗೆ ಇದನ್ನ ತುಂಬ ಹೂರ್ಣ ತುಂಬ್ಕೊತೇನೆ ನೋಡಿರಿ. ಒಬ್ಬೊಬ್ಬರು ಎಣ್ಣೆ ಹೋಳ್ಗೆನೂ ಮಾಡ್ತಾರೆ ರೀ, ಆದ್ರೆ ಏನಿಲ್ಲ ರೀ, ನಮ್ಮ ಎಣ್ಣೆಕಿಂತನೂ ರೀ ಹೂರ್ಣ ಹಿಟ್ಟು ಹಚ್ಚಿದ ಹೋಳ್ಗಿನ ಫಳ್ ಹೊಡಿತಾವೆ ತಂದು ಎಣ್ಣೆ ಹಚ್ಚಿ ಬೇಯಿಸ್ತೀವಿ ರೀ ನಾವು. ಆದ್ರೆ ಏನಿಲ್ಲ ರೀ, ಹಿಟ್ಟು ಹಚ್ಚಿ ಲಡಿಸ್ತೀವಿ ಮಾತ್ರ ರೀ. ನೋಡ್ಬೋದು ನೀವು, ಬಕ್ಕಳ ತುಂಬಬೇಕಾಕತ್ರಿ ಹೂರ್ಣ ರೀ. ಒಂಚೂರು ಜಾಸ್ತಿ ತುಂಬಿತ್ತಂದ್ರನ ಹೋಳ್ಗೆ ಅನಿಸ್ತೈತೆ ರೀ ಅದು ರೀ. ಇಟು ಇಟು ತುಂಬಿತ್ತಂದ್ರೆ ಅದೇನು ಚಪಾತಿ ಟೈಪ್ ಅನ್ಸವ್ರ ಏನು ಚಪಾತಿ ತಿನ್ನೋದು ಸರಿ ಅನ್ಸತ್ತೆ ರೀ ಅದು, ಇನ್ನೂ ಹೋಳ್ಗೆ ಅನ್ಸಂಗೆ ಇಲ್ಲ ರೀ ಅವು. ನೋಡ್ರಿ ಇಲ್ಲಿ ಬಕ್ಕಳ ಹಿಂಗೆ ತುಂಬಿನ ಹೋಳ್ಗೆ ಲಡ್ಸಿರನ ಹೋಳ್ಗೆ ತಿಂದಂಗೆ ನೋಡ್ರಿ ಅದು. ನೋಡ್ರಿ ಲಡ್ಸ್ಕೊಂಡು ಸಾರಿ ತುಂಬಿ ಈಗ ಲಡ್ಸ್ತೀನಿ ನೋಡಿರಿ. ಮಾತಂಗೇನಿಲ್ಲ ರೀ, ಇದನ್ನು ಲಡ್ಸ್ಕೋಬೇಕು ರೀ ಹೋಳ್ಗೆ. ಭಾಳ ಭಾರ ಹಾಕಿ ಅದು ಹಿಂಗೆ ಇದು ಮಾಡಂದ್ರೆ ಅದು ಹೂರ್ಣ ಇರ್ತೈತ್ರಲ್ಲ ಒಳಗೆ ತುಂಬಿದ್ದು, ಅದಕ್ಕಾಗಿ ಮಾತಂಗೆ ಲಡ್ಸ್ಬೇಕು ರೀ ಅದನ್ನು. ಇದಕ್ಕಿಂತ ಮೊದಲು ಎಲ್ಲ ನಾ ಪಲ್ಯ ಆಮೇಲೆ ಸಾಂಬಾರು ಕಟ್ಟಿನ ಸಾಂಬಾರು ಅದು ಎಲ್ಲ ಮಾಡ್ಕೊಂಡೀನಿ ರೀ. ಆದ್ರೆ ಏನಿಲ್ಲ ರೀ, ಅದೇನು ತೋರ್ಸೋದು ಎಲ್ಲರಿಗೂ ಗೊತ್ತೇ ಇರ್ಬೇಕಂತಂದು ಹಿಂಗಾಗಿ ಅದನ್ನೇ ನಾ ಏನು ಶೇರ್ ಮಾಡಿಲ್ಲ ರೀ. ಈಗ ಹೋಳ್ಗಿದಷ್ಟೇ ನೋಡಿರಿ ಇದನ್ನ ಮಾಡತ್ತೀನಿ ರೀ. ಚಪಾತಿ ಪಲ್ಯ ಅದು ಬದ್ನಿಕಾಯಿ ಪಲ್ಯ ಅದೆಲ್ಲ ಮೊದಲೇ ರೆಡಿ ಮಾಡ್ಕೊಂಡು ಆಮೇಲೆ ಲಾಸ್ಟಿಗೆ ಏನಿಲ್ಲ ರೀ ಹೋಳ್ಗೆ ಆಮೇಲೆ ಇದನ್ನಷ್ಟು ಕಾದೀನಿ ರೀ. ಶೀಕರ್ಣಿ ಸಂಡಿಗೆ ಕರಿದು ಇವಷ್ಟು ಉಳ್ದಿದ್ದು ರೀ. ನೋಡ್ಬೋದು ಇಲ್ಲಿ ಲಡ್ಸೇನಿ ರೀ. ಅದೊಂಚೂರು ಬೇಯ್ತನ ಆತಂದು ಮತ್ತೊಂದು ಇದನ್ನ ತುಂಬ್ಕೊತೀನಿ ರೀ ಹೋಳ್ಗೆ ಇಲ್ಲಿ ಹೂರ್ಣ ತುಂಬ್ಕೊತೀನಿ ರೀ. ಹಿಂಗೆ ಒಂದಾಗನ ಒಂದು ಫಾಸ್ಟ್ ಮಾಡ್ತಂದ್ರನ ರೀ ಕೆಲಸ ಆಕ್ಕಾವ ನೋಡಿರಿ, ಬೇಗ ಬೇಗ ಹುಬ್ಬ ಹಬ್ಬದ ದಿನ ಅದು ರೀ. ನೋಡ್ರಿ ಒಂಚೂರು ಮ್ಯಾಲೆ ಹಿಂಗೆ ಗುಳಿ ಅದು ಎಳಾಕತ್ತು ಅಂದ್ರೆ ನೋಡಿರಿ ಹಾಕಿರ್ತೀವಲ್ಲ ನಾವು ಬೇಗ ಬೇಸಾಕ ಹೋಳ್ಗಿಗೆ ರೀ. ಒಂಚೂರು ಮ್ಯಾಲೆ ಗುಳಿ ಎಳಾಕತ್ತು ಅಂದ್ರೆ ಹಿಂಗೆ ತಿರುವಿ ಹಾಕ್ಬೇಕು ರೀ ಅದನ್ನು ರೀ. ತಿರುವಿ ಹಾಕಿತಂದ್ರೆ ಆಯ್ತು ಅಂದ್ರೆ ಚಂದಂಗೆ ಬೇದಿರ್ತೈತೆ ರೀ ಅದು. ನೋಡ್ಬೋದು ನೀವು ಇಲ್ಲಿ ನೋಡಿ ನೋಡಿರಿ ಎಣ್ಣೆ ಹಚ್ಚಿತ್ತು ಚಂದಂಗೆ ರೀ. ನೋಡಿ ಉಬ್ಬಾತೈತೆ ನೋಡ್ರಿ ಇಲ್ಲಿ ಹೋಳ್ಗೆ ಚಂದ ಬರ್ತಾವೆ ರೀ ಹಿಂಗೆ ಮಾಡಿದಂದ್ರೆ ನೋಡ್ರಿ. ಅಟ್ಲೀಸ್ಟ್ ಯಾರಿಗೆ ಹೋಳಿಗೆ ಬರಂಗಿಲ್ಲ ಅಂತಿಲ್ಲ, ಇದು ಟ್ರೈ ಮಾಡಿ ಬಂದು ನೋಡ್ಬೋದು ನೀವು ರೀ. ಈ ರೀತಿ ರೀ ಹೂರ್ಣ ಮತ್ತು ಕನಕ ಮೇನ್ ರೀ ಚಲೋ ಆತಂದ್ರೆ ತಿಳ್ಕೊರಿ ನೀವು ರೀ, ಮಸ್ತ್ ಆಕಾವ್ರಿ. ನೋಡ್ಬೋದು ನೀವು ಇಲ್ಲಿ ನಂದು ಎಲ್ಲ ಆಗೈತೆ ಕೆಲಸ ರೀ. ನೋಡ್ರಿ ಇಲ್ಲಿ ಕೆಲಸ ಆಗಿದ್ದು ದೇವ್ರಿಗೆ ನೈವೇದ್ಯ ಅದು ತೋರ್ಸತ್ತೇನೆ ನೋಡಿರಿ. ಚಿಕರ್ಣಿ ಮತ್ತು ಹೋಳ್ಗೆ ಸಂಡ್ಗಿ ಅದು ಅನ್ನ ಇದಿಷ್ಟ ತೋರ್ಸಿತ್ತೇವೆ ರೀ. ಖಾರದ್ದು ಏನು ತೋರ್ಸಂಗಿಲ್ಲ ರೀ ಹಿಂಗೆ ದೇವ್ರಿಗೆ ಇದನ್ನು. ಹಿಂಗಾಗಿ ಹೋಳ್ಗೆ ಶಿಕರ್ಣಿ ಅನ್ನ ಸಂಡಿಗೆ ರೀ. ನೋಡಿರಿ ಆಲ್ಮೋಸ್ಟ್ ಎಲ್ಲ ಆಗೈತೆ ರೀ. ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಕತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಆಲ್ಮೋಸ್ಟ್ ಒಂದು ಗಂಟೆ ಆತು ಬಂದೈತೆ ರೀ. ಮುಂಜಾನೆ ಐದು ಗಂಟೆಯಿಂದ ಹಿಡ್ದೀನಿ ರೀ ಎಲ್ಲರಿಗೂ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.